ಸಿಂಹಾಸನ ಅನ್ನೋ ಹೆಸರಲ್ಲಿ ಈಗ ಇನ್ನೊಂದು ಸಿನಿಮಾ ಸೆಟ್ಟೇರಿದೆ. ಬೆಂಗಳೂರಿನ ಆರ್ಪಿಸಿ ಲೇಔಟ್ನಲ್ಲಿರುವ ಶ್ರೀ ಗಾಯತ್ರಿ ವಿಶ್ವಕರ್ಮ ದೇವಸ್ಥಾನದಲ್ಲಿ ಮುಹೂರ್ತ ಅದ್ದೂರಿಯಾಗಿ ನಡೆಯಿತು. ಚಾಮರಾಜನಗರ ಮೂಲದ ಚಂದ್ರು ಅವರು ಮುನೇಶ್ವರ ಪ್ರೊಡಕ್ಷನ್ ಅಡಿಯಲ್ಲಿ ಬಂಡವಾಳ ಹೂಡ್ತಿರೋದರ ಜೊತೆಗೆ ನಾಯಕನಾಗಿ ಅಭಿನಯಿಸ್ತಾ ಇದ್ದಾರೆ. ಕಿರುತೆರೆ, ಹಿರಿತೆರೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಗುರುತಿಸಿಕೊಂಡ ತಿಪಟೂರಿನ ಡಿಆರ್ ದಯಾನಂದ ಸ್ವಾಮಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ರು. ಗೂಸಿ ಗ್ಯಾಂಗ್ ಚಿತ್ರಕ್ಕೆ ಸಂಭಾಷಣೆ ಇವರದ್ದೇ. ಈಗ ಸಿಂಹಾಸನ ಚಿತ್ರಕ್ಕೆ ಬರವಣಿಗೆ, ಚಿತ್ರಕಥೆ, ಎರಡು ಗೀತೆಗೆ ಸಾಹಿತ್ಯ ರಚಿಸಿ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಇದೊಂದು ಪೊಲಿಟಿಕಲ್ ಡ್ರಾಮಾ. ಸಾಮಾನ್ಯ ವ್ಯಕ್ತಿ ರಾಜಕೀಯಕ್ಕೆ ಬಂದು ಅನುಭವಿಸೋ ಕಷ್ಟಗಳ ಕತೆ. ಅಲ್ಲದೆ ಯುವ ಜನಾಂಗ ಸಾಮಾಜಿಕ ಜಾಲತಾಣದಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋ ಕಥೆಯೂ ಕೂಡ ಇದೆ ಅಂತ ನಿರ್ದೇಶಕ ದಯಾನಂದ ಸ್ವಾಮಿ ಹೇಳಿದ್ರು. ಎಲ್ಲರಿಗೂ ಈ ಸಿನಿಮಾ ಕನೆಕ್ಟ್ ಆಗತ್ತೆ ಅಂತ ಹೇಳಿ ಹೇಳಿದ್ರು. ಹಾಗೇನೆ ಐದು ಗೀತೆಗಳಿಗೆ ಅರ್ಜುನ್ ಸ್ವರ ಸಂಗೀತ, ರಣಧೀರ ಛಾಯಾಗ್ರಹಣವಿರುತ್ತೆ. ಬೆಂಗಳೂರು, ಚನ್ನಪಟ್ಟಣ, ಮೈಸೂರು ಸುಂದರ ತಾಣಗಳಲ್ಲಿ ಚಿತ್ರೀಕರಣ ನಡೆಸಲು ಯೋಜನೆ ಹಾಕಲಾಗಿದೆ. ಮುಹೂರ್ತದ ದಿನ ಉದ್ಯಮಿ ವಿ ವಿಜಯಚಂದ್ರ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿದ್ರೆ ರಾಜಕೀಯ ಮುಖಂಡ ಮಾಸ್ತಿಗೌಡ ಕ್ಯಾಮ್ರಾ ಆನ್ ಮಾಡಿ ಬೆಸ್ಟ್ ವಿಶಸ್ ಹೇಳಿದ್ರು. ರೇಷ್ಮಾ ನಾಯಕಿ, ಖಳನಟನಾಗಿ ಪ್ರಕಾಶ್ ಸಣ್ಣಕ್ಕಿ, ಜೊತೆಗೆ ಗುರು, ಸಂಜಯ್ ಮುಂತಾದವರು ಇದ್ದಾರೆ.